ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಫ್ರೆಂಡ್ ಅವ್ರ ತಂಗಿ ಮದುವೆಗೆ ನಾವು ಚಿಕ್ಕಪೇಟೆಗೆ ಶಾಪಿಂಗ್ ಬಂದಿದ್ದೀವಿ. ಮೊದಲಿಗೆ ಲೆಹಂಗಾ ತೊಗೊಳ್ಳೋಣ ಅಂತ ಲೆಹಂಗಾ ಶಾಪಿಗೆ ಬಂದು, ಈ ಶಾಪ್ ಬಂದು ನಾನು ಮೊದಲೇ ಒಂದು ಸಲ ಪರ್ಚೇಸ್ ಮಾಡಿದ್ದೀನಿ. ನನ್ನ ಸಿಸ್ಟರ್ ಮದುವೆಯಲ್ಲಿ ನಾನು ಒಂದು ಲೆಹಂಗಾ ತೊಗೊಂಡಿದ್ದೆ. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡನ್ನ ಇಲ್ಲೇ ಕರ್ಕೊಂಡು ಬಂದಿದ್ದೆ. ಇಲ್ಲಿ ಕಲೆಕ್ಷನ್ಗಳು ತುಂಬ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಬಂದಿದ್ದೀನಿ. ಈ ಸಲ ಇನ್ನೂ ವೆರೈಟೀಸ್ ಬಂದಿದೆ ಅಂತ ತೋರಿಸ್ತಾ ಇದ್ರು. ಇದು ಸ್ವಲ್ಪ ಓಲ್ಡ್ ಡಿಸೈನ್ ಆಗಿತ್ತು, ಅದು ಹೊಸ ಡಿಸೈನ್ ತೋರಿಸಿ ಅಂತ ನಾವು ಕೇಳಿದ್ವಿ. ಅದಕ್ಕೆ ಅವರು ಈಗ ಹೊಸ್ದಾಗಿ ಬಂದಿದೆ ಅಂತ ಈ ಡಿಸೈನ್ನ ತೋರಿಸ್ತಾ ಇದ್ದಾರೆ. ಮೊದಲು ನೋಡಿದ್ದೆಲ್ಲ ಸ್ವಲ್ಪ ಓಲ್ಡ್ ಡಿಸೈನ್ ಆಯಿತು, ಇದು ಸ್ವಲ್ಪ ನೀವಾಗಿ ಬಂದಿದೆ ಅಂತ ತೋರಿಸಿದ್ರು. ಈ ಡಿಸೈನಲ್ಲೇ ತುಂಬ ಕಲರ್ಸ್ ಇದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ. ಅವರು ಸ್ವಲ್ಪ ಪಿಂಕಲ್ಲಿ ನೋಡ್ತಾಯಿದ್ರು, ಅವ್ರ ಫಿಯಾನ್ಸೆ ಪಿಂಕಲ್ಲಿ ನೋಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ಸ್ವಲ್ಪ ನಾವು ಪಿಂಕಲ್ಲಿ ನೋಡ್ತಾಯಿದ್ದು. ಅದರದ್ದು ವೇರ್ ಮಾಡಿ ಸ್ವಲ್ಪ ಹಾಗೆ ನೋಡ್ತಾರೆ. ನೋಡಿ, ಇದೊಂದು ಓಪನ್ ಮಾಡಿ ತೋರಿಸಿದ್ರು. ಇದು ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಕೊನೆಗೆ ನಮಗೆ ಲೆಹಂಗಾ ಎರಡು ಕಲರಲ್ಲಿ ತುಂಬ ಇಷ್ಟ ಆಯಿತು. ಎರಡು ಕಲರಲ್ಲಿ ಒಂದು ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಪರ್ಚೇಸ್ ಮಾಡಿಕೊಂಡು ಲೆಹಂಗಾನ. ಇದ್ರದ್ದು ಲೆಹಂಗಾದು ಬ್ಲೌಸು ತುಂಬ ಚೆನ್ನಾಗಿ ಬಂದಿತ್ತು.
ನೋಡಿ, ಇದೇ ಶಾಪು ಪೂಜಾ ಫ್ಯಾಷನ್ ಅಂತ. ಫಸ್ಟು ಗ್ರೌಂಡ್ ಫ್ಲೋರಲ್ಲಿತ್ತು, ಈಗಲೂ ಅಲ್ಲೇ ಇದೆ. ಕೆಳಗಡೆ ಗೋಡನ್ ಮಾಡಿದ್ದಾರೆ, ಮೇಲೆ ಅಂಗಡಿ ಇದೆ. ಇದು ಸೆಕೆಂಡ್ ಫ್ಲೋರಲ್ಲಿದೆ. ಲೆಹಂಗಾ ಪರ್ಚೇಸ್ ಮಾಡಬೇಕು ಅಂತ ಅಂತಿರೋರು ಬೇಕಾದ್ರೆ ಇಲ್ಲಿ ಬಂದು ಶಾಪ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಲೆಕ್ಷನ್ನು ಸಿಗ್ತಾ ಇದೆ. ನೀವು ಪೂಜಾ ಫ್ಯಾಷನ್ಗೆ ಶಾಪಿಗೆ ಬರಬೇಕು ಅಂತಂದರೆ ಇಲ್ಲಿ ಸಿಂಡಿಕೇಟ್, ಪ್ರಿನ್ಸ್ ಸಿಂಡಿಕೇಟ್ ಅಂತಿದೆ, ಮತ್ತು ಕೆಳಗಡೆ ಲಕ್ಷ್ಮೀ ಫ್ಯಾಬ್ರಿಕ್ಸ್ ಅಂತಿದೆ. ಅಲ್ಲಿ ಅಂಡರ್ ಪಾಸಲ್ಲಿ ಪೂಜಾ ಫ್ಯಾಷನ್ ಶಾಪ್ ಸಿಗುತ್ತೆ. ಹಾಗೆ ಮುಂದೆ ಬಂದು ಇಲ್ಲಿ ಮುತ್ತಿನ ಸರ ಥರದ್ದು ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಮುತ್ತಿನ ಸರಗಳು. ಇದು ಓನ್ಲಿ ಬರೀ 50 ರುಪೀಸ್ ಅಂತೆ.
ಹಾಗೆ ಮುಂದೆ ಬಂದು ಇಲ್ಲಿ ಫಿಂಗರ್ ರಿಂಗ್ಸ್ಗಳನ್ನ ಮಾರ್ತಾಯಿದ್ರು. ಪಾರ್ಟಿ ವೇರ್ಗಳಿಗೆಲ್ಲ ಹಾಕೊಳ್ಳೋಕ್ಕೆ ಈ ರಿಂಗ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಹಾಗೆ ಡ್ರೆಸ್ಗೂ ಮ್ಯಾಚಿಂಗ್ ಮಾಡಿ ಬೇಕಾದ್ರೆ ರಿಂಗ್ ತಗೋಬೋದು. ಎಲ್ಲ ಥರ ಕಲರ್ದು ರಿಂಗ್ಗಳು ಇಲ್ಲಿ ಇದೆ. ನಾವು ನೋಡಿ ತೊಗೊಂಡು ಒಂದು 4 ರಿಂಗ್ ತೊಗೊಂಡು, ಹಾಗೆ ಇದು ಪ್ರೈಸ್ ಬಂದು ಓನ್ಲಿ 50 ರುಪೀಸ್ ಅಂತೆ ಒಂದು ರಿಂಗಿಗೆ. ರೌಂಡ್ ಶೇಪಲ್ಲಿದೆ, ಡೈಮಂಡ್ ಶೇಪಲ್ಲಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಇದು ನೋಡಿ ಸೊಂಟದ ಡಾಬ್ಗಳು ನೋಡಿ, ಮತ್ತು ಹಾಗೆ ಬ್ರೈಡಲ್ ಸೆಟ್ ಕೂಡ ಇದೆ. ಇದು ಪ್ರೈಸ್ ಏನು ಕೇಳಲಿಲ್ಲ, ಯಾಕೆಂದರೆ ಒಂದೊಂದು ಒಂದೊಂದು ಪ್ರೈಸ್ ಹೇಳ್ತಾಯಿದ್ರು. ಇಲ್ಲಿ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಆಯಿತು. ಈಗ ಬಳೆಪೇಟೆಗೆ ಹೋಗ್ಬಿಟ್ಟು ಬಳೆ ತಗೋಬೇಕು. ಹಾಗೆ ಈಗ ಬಳೆಪೇಟೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಸುತ್ತಮುತ್ತ ನೋಡಿಕೊಂಡು ಹೋಗ್ತಾ ಇದ್ದೀವಿ.
ಈಗ ನೋಡಿ, ನಾವು ಈ ಬಳೆ ಶಾಪಿಗೆ ಬಂದಿದ್ದೀವಿ. ಇದು ಹೋಲ್ಸೇಲ್ ಬಳೆ ಶಾಪ್ ಇದು. ಇಲ್ಲಿ ಬಂಡ್ಲು ಬಂಡ್ಲು ಬಳೆಗಳೆಲ್ಲ ತೊಗೋಬೋದು. ನೋಡಿ, ಇದೆಲ್ಲ ಗಟ್ಟಿ ಬಳೆಗಳು, ಎಲ್ಲ ಥರ ಡಿಸೈನ್ ಬಳೆಗಳು ಕೂಡ ಇಲ್ಲಿ ಸಿಗುತ್ತೆ. ವರಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾವು ಇಲ್ಲೇ ಬಂಡ್ಲು ಬಳೆ ತೊಗೊಳ್ಳೋದು. ಮತ್ತು ನೋಡಿ, ಇಲ್ಲಿ ಸೆಟ್ ಬಳೆಗಳು ಕೂಡ ಇದೆ. ಸಿಂಗಲ್ ಬಳೆಗಳು ಕೂಡ ಸಿಗ್ತಾ ಇದೆ. ನೋಡಿ, ಎಷ್ಟು ಡಿಸೈನ್ ಆಗಿದೆ ಸಿಂಗಲ್ ಬಳೆಗಳು. ಇದು ಡಜನ್ಗೆ 60 ರುಪೀಸ್ ಅಂತೆ ಬಳೆ. ಒಂದೇ ಥರ ಡಿಸೈನ್ ಅಲ್ಲ, ಈ ಥರ ಥರದಲ್ಲಿ ತುಂಬ ವೆರೈಟೀಸ್ ಡಿಸೈನ್ಗಳು ಕೂಡ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಹೂವು ನೋಡಿ. ಇದು ಮನೆ ಹತ್ರ ತೊಗೊಂಡ್ರೆ ನಮಗೆ 150 ಬೀಳುತ್ತೆ. ನೋಡಿ, ಇದು ಹೋಲ್ಸೇಲಲ್ಲಿ ಹೋಗಿರೋದ್ರಿಂದ ಬರೀ 60 ರುಪೀಸ್ ಇದೆ. ನೋಡಿ, ಇದೊಂಥರ ಡಿಸೈನ್ ಇದೆ. ಇದು ನ್ಯೂ ಆಗಿ ಬಂದಿರೋ ಡಿಸೈನ್ ಅಂತೆ. ನೋಡಿ, ಇದು ಲಾಂಗ್ ಕಟ್ಟಿಂಗ್ ಆನ್ಲೈನಲ್ಲೆಲ್ಲ ಸಿಗ್ತಾ ಇದೆ ಇದು. ಇದು 150 ರುಪೀಸು ಅಂತೆ ಒಂದು ಡಜನ್ಗೆ. ಇದು ಹೊಸ ಡಿಸೈನ್ ಬಳೆ. ಇದು ಸ್ಟೋನ್ ವರ್ಕ್ ಇರೋ ಬಳೆ ಇದು. ನೋಡಿ, ಇದು ಲೆಹಂಗಾಗಳಿಗೆ, ಪಾರ್ಟಿ ವೇರ್ಗೆ, ನೈಟ್ ಟೈಮ್ ಬ್ಯಾಂಗಲ್ಸ್ ಹಾಕ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಪಿಂಕು. ಹಾಂ, ತಗೊಬಿಡ ಅದನ್ನ ಒಂದು ಡಜನ್.
ಎರಡು ಇಲ್ಲೂ ಐತಿ ಈ ತರ ಡಿಸೈನ್ ಐತಿ.
ಚಿಕ್ಕ ಸೈಜ್ ಇದೇ ಮ್ಯಾಚ್ ಆಗುತ್ತೆ.
ಗ್ರೀನ್ ಮತ್ತು ಗೋಲ್ಡ್ ಬಳೆನ ಸೆಟ್ ಮಾಡಿ ತೋರಿಸಿದ್ರು, ತುಂಬ ಚೆನ್ನಾಗಿತ್ತು. ಗ್ರೀನ್ ಕಲರ್ ಸ್ಯಾರಿ ಇದ್ದಿದ್ದರಿಂದ ಅದಕ್ಕೆ ಸೆಟ್ ಆಗೋ ಥರ ನೋಡಿ ಈ ಥರ ಸೆಟ್ ಮಾಡಿ ಕೊಟ್ಟಿದ್ದಾರೆ.
ಸ್ವಲ್ಪ ಜಾಗನೇ ಇಲ್ವಲ್ಲ.
ಉಲ್ಲನ್ ಬಳೆ ನೋಡ್ರಿ.
ಉಲ್ಲನ್ ಬಳೆ ರೀ ಅದು.
ಆದರೆ ಶಾಪ್ನವ್ರಿಗೆ ಕನ್ನಡ ಬರಲ್ಲ, ನಮಗೆ ಹಿಂದಿ ಬರಲ್ಲ. ಆದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡಿ ಬಳೆನೆಲ್ಲ ಪರ್ಚೇಸ್ ಮಾಡಿದ್ವಿ.
दुकान पर आए हैं आप?
ಇದು ನೋಡಿ ಜುಮ್ಕಿ ಬಳೆ.
ಅವ್ರು ಇದೇ ಹಾಕೊಳ್ಳೋ ಬರೇ ಫುಲ್ಲು ಅವರು ಒಂದು ಕೈಗೆ ಹಾಕೊಬಿಡ್ತಾರೆ. ಚೆನ್ನಾಗೈತೆ. ಎಷ್ಟಿದೆ ಫುಲ್ಲು?
कौन सा?
ಹಾಂ.
450।
450.
ಹೆವಿ ಐತೆ.
ಶಾಪಿಂಗ್ ಮುಗೀತು. ಚಿಕ್ಕಪೇಟೆಯಿಂದ ಹೊರಡ್ತಾ ಇದ್ದೀವಿ ಹನುಮಂತ ನಗರಕ್ಕೆ ಈಗ.
ಚಿಕ್ಕಪೇಟೆಯಿಂದ ರ್ಯಾಪಿಡಲ್ಲಿ ಆಟೋ ಬುಕ್ ಮಾಡಿಕೊಂಡು ಈಗ ಹನುಮಂತ ನಗರಕ್ಕೆ ಸ್ಯಾರಿ ತಗೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಯಾವಾಗಲೂ ಅಲ್ಲೇ ತೊಗೊಳ್ಳೋದು. ನಾವು ಬುಕ್ ಮಾಡಿದ್ದ ಆಟೋದವ್ರಿಗೆ ಹನುಮಂತ ನಗರ ಗೊತ್ತಿರಲಿಲ್ಲ. ಅವ್ರ ಲೊಕೇಶನ್ ಹಾಕ್ಕೊಂಡೇ ಹೋಗ್ತಾಯಿದ್ರು. ನಮಗೆ ಅವ್ರು ಹೋಗ್ಬೇಕಾದ್ರೇ ಸ್ವಲ್ಪ ಯಾಕೋ ರಾಂಗಾಗಿ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಆದರೂ ಶಾರ್ಟ್ಕಟ್ಟಲ್ಲಿ ಹೋಗ್ತಾ ಇದ್ದಾರೆ ಅಂತ ಸುಮ್ಮನೆ ಇದ್ದು. ನಮ್ಮ ಫ್ರೆಂಡು ಕನ್ಫ್ಯೂಸ್ ಮಾಡಿಕೊಂಡು ಹನುಮಂತ ನಗರಕ್ಕೆ ಬಂದೇ ಬಿಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಶಾಪ್ ನೋಡಿ ಕನ್ಫ್ಯೂಸ್ ಆಗಿ ನಾವು ಆಟೋಯಿಂದ ಇಳಿದೇ ಬಿಟ್ಟಿದ್ದು. ಇನ್ನೂ 2 ಕಿಲೋಮೀಟರ್ ದೂರ ಇತ್ತು ನಾವಿನ್ನೂ ಹೋಗೋದಕ್ಕೆ. ಇಳಿದ ಮೇಲೆ ಗೊತ್ತಾಗಿದ್ದು ನಾವಿನ್ನೂ ಹೋಗೇ ಇಲ್ಲ ಅಂತ.
ಇಳಿದಿದ್ವಲ್ಲ, ಅದಕ್ಕೆ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೋಟೆಲಲ್ಲಿ ಕಾಫಿ ಕುಡಿತಾ ಇದ್ದೀವಿ.
ಮೆಣಸಿನ್ಕಾಯಿ.
ಬಜ್ಜಿ ತಿಂದು ಖಾಲಿ ಮಾಡ್ಬಿಟ್ಟಿದ್ದೀವಿ.
ಟೀ ಕುಡಿತಾ, ಕಾಫಿ ಕುಡಿತಾ ಇದ್ದೀವಿ.
ಕಾಫಿ ಕುಡಿತಾ ಇದ್ದೀವಿ.
ಹೋಗ್ತಾ ಇದೀವಿ. ರೋಡ್ ಮಿಸ್ ಆಗೋಗಿ ದುಡ್ಡು ಲಾಸು, ಎನರ್ಜಿನೂ ಲಾಸು.
ಎಲ್ಲ ಇವರಿಂದ. ಇವ್ರ ಜೊತೆ ಬಂದ್ರೆ ನೋಡ್ರಿ ಈ ತರ ಆಗೈತೆ ನೋಡಿ. ನಮ್ಮ ಫ್ರೆಂಡು ಮತ್ತೆ ಆಟೋ ಹತ್ತಿಸ್ಕೊಂಡು ಕರ್ಕೊ ಹೋಗ್ತಾ ಇದ್ದಾರೆ.
ಆದ್ರೂ ಒಳ್ಳೆ ಕೆಲಸ ಮಾಡಿದ್ವಿ. ದಾರಿ ತಪ್ಪಿರೋರ್ನ ಕರೆಕ್ಟ್ ದಾರಿಗೆ ನಡ್ಕೊಂಡು ಕರ್ಕೊಂಡು ಅದು ಕಾಫಿ ಕುಡ್ಸಿ ಕರ್ಕೊಂಡು ಹೋಗ್ತಾ.
ಬಜ್ಜಿ ತಿಂದು.
ನೋಡಿ, ಈ ಶಾಪಲ್ಲೇ ನಾವು ಯಾವಾಗಲೂ ಸೀರೆ ತೊಗೊಳ್ಳೋದು. ಇಲ್ಲಿ ಚೆನ್ನಾಗಿರುತ್ತೆ, ನಾವು ಕೇಳಿದ ರೇಟಲ್ಲಿ ಸೀರೆ ತೆಗೆದು ಕೊಡ್ತಾರೆ. ಅದಕ್ಕೋಸ್ಕರ ನಾವು ಚಿಕ್ಕಪೇಟೆಯಲ್ಲೆಲ್ಲೂ ತೊಗೊಳ್ಳಿಲ್ಲ. ಚಿಕ್ಕಪೇಟೆಯಲ್ಲಿ ತೊಗೋಬೇಕಂದ್ರೆ ಅಲ್ಲಿ ಗೊತ್ತಿರೋರು ಆದರೆ ಮಾತ್ರ ತೊಗೋಬೇಕು, ಇಲ್ಲಾಂದರೆ ಸ್ವಲ್ಪ ಮೋಸ ಮಾಡೋದು ಜಾಸ್ತಿ ಅಂತ ನಾವು ಅಲ್ಲಿಂದ ಹನುಮಂತ ನಗರಕ್ಕೆ ಬಂದು ಕೊನೆಗೂ ದಾರಿ ಮಿಸ್ ಮಾಡಿಕೊಂಡು ಹುಡ್ಕೊಂಡು ಮತ್ತೆ ಆಟೋ ಹತ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಲೆಕ್ಷನ್ಸ್ಗಳೆಲ್ಲ ತೋರಿಸ್ತಾ ಇದ್ದಾರೆ. ಗ್ರೀನ್ ಕಲರ್ ಸ್ಯಾರಿ ಫಸ್ಟು ಹೋದ ತಕ್ಷಣವೇ ನಮ್ಗೆ ಈ ಸೀರೆ ತೋರಿಸಿದ್ರು. ಅದೇ ಡಿಸೈನಲ್ಲಿ ಪಿಂಕ್ ಕಲರ್ ತೋರಿಸಿದ್ರು. ನಮ್ಗೆ ಇಲ್ಲೊಂದು 3 ಸೀರೆ ತೊಗೋಬೇಕಾಗಿತ್ತು, ಏಕೆಂದರೆ ಬೇರೆಯವ್ರಿಗೆ ಕೊಡೋದಿತ್ತು, ಅದಕ್ಕೋಸ್ಕರ ಅವರು ಸೀರೆ ತೊಗೋತಾಯಿದ್ರು. ಇನ್ನು ಎಲ್ಲ ಮದುವೆ ಗ್ರ್ಯಾಂಡ್ ಸೀರೆಗಳನ್ನೆಲ್ಲ ಆಲ್ರೆಡಿ ಅವರು ಮೈಸೂರಲ್ಲೇ ತೊಗೊಂಡು ಬಂದುಬಿಟ್ಟಿದ್ರು. ಇಲ್ಲಿ ಬರೀ ಕೊಡೋರಿಗೆ ಮಾತ್ರ ಒಂದು 3-4 ಸೀರೆ ತೊಗೋಬೇಕು ಅಂತ ನಾವು ಇಲ್ಲಿಗೆ ಪರ್ಚೇಸಿಗೆ ಬಂದಿದ್ವಿ. ನೋಡಿ, ಇದು ಟಿಶ್ಯೂ ಸ್ಯಾರಿ. ಇದೊಂದು ಸೀರೆ ಪರ್ಚೇಸ್ ಮಾಡ್ದು, ಇದು ಸ್ವಲ್ಪ ಇಷ್ಟ ಆಯಿತು. ಮತ್ತು ನೋಡಿ, ಇದು ಸ್ವಲ್ಪ ಪ್ರೈಸ್ ವೈಸು ಪರವಾಗಿಲ್ಲ ಅಂತ ಅನ್ನಿಸ್ತು. ಸೀರೆಗೂ ಅದಕ್ಕೂ ಕ್ವಾಲಿಟಿನೂ ಪರವಾಗಿಲ್ಲ ಅನ್ನಿಸ್ತು.
ಈಗ ಈ ಶಾಪ್ನಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಈಗ ಮತ್ತೆ ಇನ್ನೊಂದು ಶಾಪ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಒಂದೇ ಕಡೆ ತಗೊಳ್ಳೋದು ಬೇಡ, ಇನ್ನೊಂದು ಕಡೆ ನೋಡೋಣ ಅಂತ ಇನ್ನೊಂದು ಶಾಪ್ಗೆ ಹೋಗ್ತಾ ಇದ್ದೀವಿ.
ಮಕ್ಕಳಿಗೆ ಬಟ್ಟೆಗಳಿಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಒಂದೇ ಅಂಗಡಿದು 3 ಅಂಗಡಿ ಓಪನ್ ಮಾಡಿದ್ದಾರೆ ಅವರು, ಇದು ಮಕ್ಕಳಿಗೆ ಅಂತ. ಎಷ್ಟು ಚೆನ್ನಾಗಿರುತ್ತೆ ಮಕ್ಕಳುಗಳಿಗೆ ಇಲ್ಲಿ. ನಾವು ಯಾವಾಗಲೂ ಮಕ್ಕಳಿಗೆ ಇಲ್ಲೇ ತೊಗೊಳ್ಳೋದು. ಮತ್ತು ಇದು ಬೇರೆ ಕಡೆಗೆ ಇನ್ನೊಂದು ಶಾಪಿಗೆ ಬಂದಿದ್ವಿ. ಅಲ್ಲಿನೂ ಬೇರೆ ಥರ ವೆರೈಟಿ ಸ್ಯಾರೀಸ್ಗಳೆಲ್ಲ ಇತ್ತು.
ಇಲ್ಲಿ ಸ್ವಲ್ಪ ಸೀರೆ ಪರ್ಚೇಸಿಂಗ್ ಮಾಡಿಕೊಂಡು ಅಷ್ಟೊತ್ತಿಗೆ 7 o'clock ಆಗಿ ಹೋಗಿತ್ತು. ಅದಕ್ಕೆ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಈಗ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. Thank you ಸ್ನೇಹಿತರೆ.